Mangalore ನಗರದ ಹೊರವಲಯದ ಮೂಡುಶೆಡ್ಡೆಯಲ್ಲಿ ಅಚ್ಚರಿಯ ಘಟನೆ ಅಲ್ಲಿನ ನಿವಾಸಿಗಳಲ್ಲದೆ ದಾರಿಹೋಕರನ್ನು ಹುಬ್ಬೇರಿಸುವಂತೆ ಮಾಡಿದೆ. ಸರ್ಕಾರಿ ಶಾಲೆ ಹಾಗೂ ಖಾಸಗಿಯಲ್ಲಿ ಪೆನ್ನು ಹಿಡಿಯಬೇಕಾಗಿದ್ದಂತಹ ಪುಟ್ಟ ಪುಟ್ಟ ಕೈಗಳು ಭತ್ತದ ಸಸಿಗಳನ್ನ ನೆಟ್ಟು ನಾಟಿ ಮಾಡಿದ್ದು ನುರಿತ ಕೃಷಿ ಕಾರ್ಮಿಕರನ್ನ ನಾಚಿಸುವಂತಾಗಿತ್ತು. ಇದಕ್ಕೆಲ್ಲ ಸಾಕ್ಷಿಯಾಗಿತ್ತು ಕೃಷಿಕ ರಮಾನಾಥ ಅತ್ತಾರ್ ಭತ್ತದ ಗದ್ದೆ. ಮೂಡುಶೆಡ್ಡೆಯಲ್ಲಿ ಸರ್ಕಾರಿ ಶಾಲೆ ಹಾಗೂ ಶುಭೋದಯ ಆಂಗ್ಲ ಮಾಧ್ಯಮ ಶಾಲಾ ಮಕ್ಕಳು ಇಂದು ಶಾಲೆಯಲ್ಲಿ ಹಾಜರಾಗುವ ಬದಲು ಭತ್ತದ ಗದ್ದೆಯಲ್ಲಿ ಹಾಜರಾಗಿದ್ರು. ಪೆನ್ನು ಹಿಡಿದು ಬರೆಯುವ ಪುಟಾಣಿ ಕೈಗಳು ಭತ್ತದ ಗದ್ದೆಯಲ್ಲಿ ಸಸಿಗಳನ್ನ ನೆಟ್ಟು ಸಂಭ್ರಮಿಸ್ತಾ ಇದ್ರು. ಆ ಪುಟಾಣಿಗಳಿಗೆ ಕೆಸರು ತುಂಬಿದ ಗದ್ದೆಯಲ್ಲಿ ನೇಜಿ ನೆಡುವುದು ಅದೆಷ್ಟು ಹುಮ್ಮಸ್ಸಂದ್ರೆ ನುರಿತ ಕೃಷಿಕರ ಮಧ್ಯೆ ತಾವೇನು ಕಡಿಮೆ ಇಲ್ಲವೆಂಬಂತೆ ಬಿಂಬಿಸ್ತಾ ಇದ್ರು. ನೀರಿನಲ್ಲಿ ಆಟವಾಡುತ್ತಾ ಸಸಿಗಳನ್ನ ನೆಡ್ತಾ ಇದ್ರೆ ದಾರಿ ಹೋಕರು ಒಂದು ಕ್ಷಣ ಅಲ್ಲೇ ನಿಂತು ಮಕ್ಕಳ ಕೈಚಳಕವನ್ನ ಕಣ್ತುಂಬಿಕೊಂಡು ಹೋಗ್ತಾ ಇದ್ರು. ಶಾಲಾಡಳಿತ ಮಕ್ಕಳಿಗೆ ಶಾಲೆಯೊಳಗೆ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಮಾಡಲಾಗುತ್ತೆ. ಆದ್ರೆ ಅವರಿಗೆ ಕೃಷಿಯ ಅನುಭವವನ್ನ ಒದಗಿಸಬೇಕೆಂಬ ಹಿನ್ನೆಲೆಯಲ್ಲಿ ನಾಟಿ ಕಾರ್ಯದ ಯೋಜನೆ ರೂಪಿಸಿದ್ದು ಶ್ಲಾಘನೀಯ. ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ಪಾಠ ಆಲಿಸುತ್ತಿದ್ದ ನಾವು ಇಂದು ಹೊರ ಪ್ರಪಂಚದಲ್ಲೂ ಭಾಗಿಯಾಗ್ತಾ ಇದ್ದೇವೆ. ಕೃಷಿ ಅಂದ್ರೆ ಏನು, ನಾವು ತಿನ್ನುವ ಆಹಾರದ ಬೆಲೆ ಏನು, ತಿನ್ನುವ ಅನ್ನ ಎಲ್ಲಿಂದ ಬರುತ್ತೆ, ಆ ಅನ್ನಕ್ಕಾಗಿ ರೈತ ಯಾವ ರೀತಿಯ ಕಷ್ಟವನ್ನ ಅನುಭವಿಸ್ತಾನೆ ಅನ್ನುವಂತಹ ಅನುಭವವನ್ನ ನಾವು ಇಂದು ಅರ್ತಿದ್ದೇವೆ. ಅದು ಗದ್ದೆಗೆ ಇಳಿದು ನಾಟಿ ಮಾಡುವಾಗ ಆದ ಅನುಭವದಿಂದ ಅಂತ ಹೇಳ್ತಾರೆ ನಾಟಿಯಲ್ಲಿ ತೊಡಗಿದ ವಿದ್ಯಾರ್ಥಿಗಳು.
ನಾಟಿ ನಡುದಂದ್ರೆ ಇದು ತುಂಬ ಸುಲಭ. ನನ್ನದಿದು ಸೆಕೆಂಡ್ ಟೈಮ್ ನಾನು ಇಲ್ಲಿ ಬಂದದ್ದು. ತುಂಬ ಸಂತೋಷ ಆಯಿತು. ನಮಗೆ ಈಗ ಊಟ ಊಟ ಮಾಡಬೇಕಾದ್ರೆ ಇದು ರೈತರು ಕಷ್ಟ ಕಷ್ಟ ಬರಲೇಬೇಕು. ಇಲ್ಲಾಂದರೆ ಈಗ ನಾವು ಊಟ ಬಿಸಾಡಿ ನಾವು ಊಟ ಎಲ್ಲ ಬಿಸಾಡಲೇಬಾರ್ದು. ಬಿಸಾಡಿದರೆ ಅದು ನಮಗೆ ನಷ್ಟ. ರೈತರೆಲ್ಲ ಎಷ್ಟು ಕಷ್ಟ ಬಂದು ಮಾಡಿರ್ತಾರೆ, ಅದನ್ನು ವೇಸ್ಟೇ ಮಾಡಬಾರ್ದು.
ಕ್ಲಾಸಲ್ಲಿ ನಾಲ್ಕು ಗೋಡೆ ಮಧ್ಯ ಇತ್ತು. ಈಗ ನಾವು ಹೊರ ಸಂಚಾರಕ್ಕಾಗಿ ಬಂದಿದ್ದೇವೆ ಇಲ್ಲಿ. ಇಲ್ಲಿ ನಮಗೆ ತುಂಬ ಅನುಭವಗಳಾಗಿದೆ. ನಾವು ನೇಜಿಗಳನ್ನೆಲ್ಲ ನೆಟ್ಟಿದ್ದೇವೆ. ಮತ್ತು ಇಲ್ಲಿ ತುಂಬ ಮಕ್ಕಳೆಲ್ಲ ಆಟಾಡ್ತಾರೆ ಮತ್ತು ರೈತರು ಏನು ಮಾಡ್ತಾರೆ ಅದೆಲ್ಲ ನಮಗೆ ಗೊತ್ತಾಯಿತು.
ಕೃಷಿ ಅವನತಿಯತ್ತ ಸಾಗ್ತಾ ಇದೆ. ಇದನ್ನ ಉಳಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗ್ತಾ ಇಲ್ಲ. ಕೃಷಿಯನ್ನ ಅಭಿವೃದ್ಧಿಪಡಿಸಲು ಸರ್ಕಾರ ಸಾಕಷ್ಟು ಪ್ರೋತ್ಸಾಹವನ್ನ ನೀಡ್ತಾ ಇದೆ. ಇದರಿಂದಾಗಿ ಇಂದು ಮೂಡುಶೆಡ್ಡೆಯಲ್ಲಿ ಕೃಷಿ ಜೀವ ತಳಿತಾ ಇದೆ. ಶೇಕಡ ಎರಡರಷ್ಟು ಕೃಷಿ ನಡೀತಾ ಇದ್ದು, ಇದೀಗ ಎರಡು ಶಾಲಾ ವಿದ್ಯಾರ್ಥಿಗಳು ಬಂದು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಮಕ್ಕಳು ಗದ್ದೆಯಲ್ಲಿ ಆಟವಾಡುತ್ತಾ ನೇಜಿ ನೆಡ್ತಾ ಇದ್ರೆ ಮಕ್ಕಳಿಗೆ ಪ್ರೋತ್ಸಾಹದ ನಿಟ್ಟಿನಲ್ಲಿ ಇದನ್ನ ಆಯೋಜಿಸಲಾಗಿದೆ. ಇಂದಿನ ಮಕ್ಕಳು ಭತ್ತದ ಮರ ಯಾವುದು ಎಂಬುದು ಕೇಳುವ ಮಟ್ಟಕ್ಕೆ ತಲುಪಿದೆ. ಆದ್ದರಿಂದ ಅದನ್ನ ಅವರು ನೋಡಿ ಕಲಿಯಬೇಕೆಂಬ ದೃಷ್ಟಿಯಿಂದ ಮೂಡುಶೆಡ್ಡೆ ಕೃಷಿಕರೊಬ್ಬರು ವಿದ್ಯಾರ್ಥಿಗಳನ್ನು ಅಳವಡಿಸಿಕೊಂಡು ಕೃಷಿಯನ್ನ ಮಾಡ್ತಾ ಇದ್ದಾರೆ.
ಶುಭೋದಯ ಮತ್ತು ನಮ್ಮ ಮೂಡುಶೆಡ್ಡೆ ಹೈಯರ್ ಪ್ರೈಮರಿ ಶಾಲೆಯ ಮಕ್ಕಳು ಇಲ್ಲಿ ಇವತ್ತು ಈ ಜಾಗ ಈ ಗದ್ದೆಗೆ ಬಂದು ಕೃಷಿ ನಾಟಿ ಮಾಡಿದ್ದಾರೆ. ಭತ್ತದ ಮರ ಯಾವುದು ಅಂತ ಕೇಳುವ ಒಂದು ಪರಿಸ್ಥಿತಿಗೆ ಬಂದಿದೆ. ಅದನ್ನು ಅವರು ನೋಡಿ ಕಲಿಬೇಕು ಅಂತ ನಾವು ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಅವರನ್ನು ಇಲ್ಲಿ ಗದ್ದೆಯಲ್ಲಿ ಅವರನ್ನು ಅಳವಡಿಸಿಕೊಂಡು ಕೃಷಿ ಮಾಡ್ತಾ ಇದ್ದೇವೆ.
ಮೂಡುಶೆಡ್ಡೆ ಕೃಷಿ ಪ್ರಧಾನ ಪ್ರದೇಶ. ಇದೀಗ ಇಲ್ಲಿ ಕೃಷಿ ಅವನತಿಯತ್ತ ಸಾಗ್ತಾ ಇದೆ. ಆದ್ರೆ ಇದನ್ನ ಹೋಗಲಾಡಿಸಲೆಂಬ ನಿಟ್ಟಿನಲ್ಲಿ ಮೂಡುಶೆಡ್ಡೆಯ ಕೃಷಿಕ ರಮಾನಾಥ ಅತ್ತಾರ್ ಎಂಬವರ ಕೃಷಿ ಕಾಳಜಿ ನಿಜಕ್ಕೂ ಉತ್ತಮ. ಮುಂದಿನ ಪೀಳಿಗೆಗೆ ಕೃಷಿ ಚಟುವಟಿಕೆಗಳನ್ನ ಹೇಗೆ ಮಾಡಬಹುದು, ಕೃಷಿಯನ್ನ ಹೇಗೆ ಉಳಿಸಬಹುದು ಎಂಬುದನ್ನ ಇಲ್ಲಿನ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಈ ನೇಜಿ ನೆಡುವ ಕಾರ್ಯದಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಂಡು ಯಶಸ್ಸಿನಿಂದ ಕಾರ್ಯಕ್ರಮ ನಡೆಸಿಕೊಟ್ರು.
ಮೂಡುಶೆಡ್ಡೆ ಗ್ರಾಮವು ಅದೇ ರೀತಿ ಒಂದು ಶಾಲಾ ಮಕ್ಕಳು ಬಂದು ಇವತ್ತು ಈ ಒಂದು ಕೃಷಿಯನ್ನು ಅವರೊಟ್ಟಿಗೆ ನೇಜಿ ನೆಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಇವರು ತುಂಬ ಯಶಸ್ವಿಯಾಗಿ ಮುಂದೆಯೂ ಕೂಡ ಇವರ ಕೃಷಿಯು ಅದೇ ರೀತಿ ನಮ್ಮ ಮೂಡುಶೆಡ್ಡೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳು ಇನ್ನಷ್ಟು ಜರುಗಲಿ ಅಂತ ಆಶಿಸ್ತೇನೆ.
ಕರಾವಳಿಯಲ್ಲಿ ಭತ್ತದ ಕೃಷಿ ಪ್ರಮಾಣ ಇಳಿಕೆಯತ್ತ ಸಾಗ್ತಾ ಇದ್ದು, ಭತ್ತದ ಬೆಳೆಯನ್ನ ಕೈಬಿಡುವವರ ಪ್ರಮಾಣವೇ ಜಾಸ್ತಿಯಾಗ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಗದ್ದೆಗಿಳಿದು ನಾಟಿ ಕಾರ್ಯದ ಅನುಭವ ಪಡೆದದ್ದು ಪೋಷಕರು ಮಾತ್ರವಲ್ಲದೆ ಶಿಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ತಾವು ನೆಟ್ಟಿರುವ ಭತ್ತದ ಸಸಿಗಳು ಹೇಗೆ ಫಲ ನೀಡ್ತವೆ ಎಂಬ ಕಾತುರ ನಾಟಿ ಕಾರ್ಯ ಮುಗಿಸಿ ಹಿಂತಿರುಗ್ತಾ ಇದ್ದ ವಿದ್ಯಾರ್ಥಿಗಳ ಕಂಗಳಲ್ಲಿ ಎದ್ದು ಕಾಣ್ತಾ ಇತ್ತು. ಸಂದೇಶ್ ಚಾರ, Namma Kudla news twenty four into seven, Mangaluru.